ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Shweta Nalapaka. ಇವತ್ತಿನ ವಿಡಿಯೋದಲ್ಲಿ 3 ಸಾಮಗ್ರಿಗಳನ್ನು ಬಳಸ್ಕೊಂಡು Frying pan ಮತ್ತು ಕುಕ್ಕರಲ್ಲಿ ಯಾವ ರೀತಿಯಾಗಿ ಬೆಣ್ಣೆ ಬಿಸ್ಕೆಟ್ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ನಾನು 1 ಕಪ್ನಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. ಅದಕ್ಕೆ ಒಂದು ಏಲಕ್ಕಿನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೋಬೇಕಾಗತ್ತೆ ಪೌಡ್ರ್ ಹಾಗೆ. ಆಮೇಲೆ ಒಂದು ಪಾತ್ರೆಗೆ ನಾನಿಲ್ಲಿ ರುಬ್ಬಿರುವಂತಹ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಬಿಸ್ಕೆಟ್ ಮಾಡೋಕ್ಕೆ ಅಳತೆ ಎಲ್ಲ ಕರೆಕ್ಟಾಗಿರಬೇಕು. ನೋಡಿ, ಇಲ್ಲಿ 1 ಕಪ್ಪು ಸಕ್ಕರೆಗೆ ನಾನಿಲ್ಲಿ 100 ಗ್ರಾಮಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ನಾನಿಲ್ಲಿ ನಂದಿನಿ ಬೆಣ್ಣೆನ ಬಳಸ್ತಾ ಇರೋದು. ನಾನಿಲ್ಲಿ ಬೆಣ್ಣೆನ ಸ್ವಲ್ಪ ರೂಮ್ ಟೆಂಪ್ರೇಚರ್ ಇಟ್ಕೊಂಡು ಮೆಲ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ಹಾಕ್ತಾಯಿದ್ದೀನಿ, ನೋಡ್ಬೋದು. ಈ ಬೆಣ್ಣೆ ಬಿಸ್ಕೆಟ್ನ ಬೆಣ್ಣೆ ಇಲ್ಲ ಅಂದರೂ ತುಪ್ಪ ಕೂಡ ಹಾಕಿ ಮಾಡ್ಬೋದು ಅಥವಾ ಎಣ್ಣೆ ಕೂಡ ಹಾಕಿ ಮಾಡ್ಬೋದು. ಆದರೆ ಬೆಣ್ಣೆ ಹಾಕಿ ಮಾಡೋದ್ರಿಂದ ಸೇಮ್ ನಂದಿನಿ ಬೆಣ್ಣೆ ಬಿಸ್ಕೆಟ್ ಥರನೇ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಬೆಣ್ಣೆನ ಬಳಸ್ಕೊಂಡು ಮಾಡ್ಬೋದು. ಇವಾಗ ನೋಡಿ, ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಯಾವ ರೀತಿ ಆಗಬೇಕಂದ್ರೆ ಕೇಕ್ ಮೇಲೆ ಹಾಕ್ತಾರಲ್ಲ ಆ ಥರ ಕ್ರೀಮಿ ಟೆಕ್ಚರಲ್ಲಿ ಬರಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಬೀಟರ್ ಇದ್ದರೆ ಬೀಟರಿಂದನೂ ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಸ್ಪೂನಿಂದನೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಬಳಸ್ಬೋದು. ಇದಕ್ಕೆ ಸಕ್ಕರೆ ಮತ್ತು ಮೈದಾಕ್ಕಿಂತ ಬೆಣ್ಣೆ ಜಾಸ್ತಿ ಹಾಕಿದರೂ ಪರವಾಗಿಲ್ಲ, ನಡೆಯುತ್ತೆ. ಇವಾಗ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ಸಕ್ಕರೆಯಲ್ಲಿ. ನಾನು ಯಾವ ಅಳತೆಯಲ್ಲಿ ಸಕ್ಕರೆನ ತಗೊಂಡಿದ್ದೆ ನೋಡಿ, ಅದೇ ಅಳತೆ ಕಪ್ನಲ್ಲಿ ನಾನು 2 ಕಪ್ನಷ್ಟು ಮೈದಾನ ಹಾಕ್ತಾಯಿದ್ದೀನಿ. ಮೈದಾ ಹಿಟ್ಟಿನ ಬದಲಿಗೆ ಗೋಧಿ ಹಿಟ್ಟು ಕೂಡ ಬಳಸ್ಕೋಬೋದು. ಮೈದಾ ಹಿಟ್ಟು ಜಾಸ್ತಿ ಬಳಸಬಾರ್ದು, ಆದಷ್ಟು ಅವಾಯ್ಡ್ ಮಾಡಬೇಕು. ನನ್ನ ಹತ್ರ ಗೋಧಿ ಹಿಟ್ಟು ಖಾಲಿಯಾಗಿತ್ತು, ಹಾಗಾಗಿ ನಾನಿಲ್ಲಿ ಮೈದಾ ಹಿಟ್ಟನ್ನೇ ಬಳಸ್ಕೊಂಡು ಬಿಸ್ಕೆಟನ್ನು ಮಾಡ್ತಾಯಿರೋದು. ಇವಾಗ ನಾನು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. 1 ಕಪ್ ಹಿಟ್ಟಲ್ಲಿ ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲಿ 2 ಕಪ್ಪನಷ್ಟು ಮೈದಾನ ಹಾಕಿರೋದು. ಬಿಸ್ಕೆಟ್ ನಿಮಗೆ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಮಾಡ್ಕೋಬೋದು. ನಾನಿಲ್ಲಿ 100 ಗ್ರಾಮ್ ಬೆಣ್ಣೆನ ತೊಗೊಂಡಿರೋದ್ರಿಂದ 2 ಕಪ್ನಷ್ಟು ಮೈದಾನ ಹಾಕ್ತಾಯಿದ್ದೀನಿ. ಇದಕ್ಕೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಜಾಸ್ತಿ ಫೋರ್ಸಾಗಿ ಇದನ್ನು ಕಲಿಸ್ಕೋಬಾರ್ದು. ಜಾಮೂನ್ ಹಿಟ್ಟನ್ನು ನಾವು ಯಾವ ರೀತಿ ಕಲಿಸ್ಕೊಳ್ತೀವಿ ನೋಡಿ, ಅಷ್ಟು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಷ್ಟು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಸ್ವಲ್ಪ ಹಿಟ್ಟನ್ನು ತಗೊಂಡು ರೌಂಡಾಗಿ ಮಾಡ್ಕೋಬೇಕಾಗತ್ತೆ. ನೀವು ಚಿಕ್ಕದಾಗಿ ತೊಗೊಂಡ್ರೂ ಪರವಾಗಿಲ್ಲ, ಯಾಕಂದರೆ ನೀವು ಬೇಕ್ ಮಾಡುವಾಗ ಇದು ನಾವು ತೊಗೊಂಡಿರೋ ಸೈಜ್ಗಿಂತ ತುಂಬ ದೊಡ್ಡದಾಗಿ ಅರಳುತ್ತೆ. ಹಾಗಾಗಿ ಚಿಕ್ಕದು ತೊಗೊಂಡ್ರೂ ಪರವಾಗಿಲ್ಲ.
ನಾನು ಈ ಸೈಜಲ್ಲಿ ಮಾಡ್ಕೊಳ್ತಾ ಇರೋದು. ಇವಾಗ ಒಂದು ತಟ್ಟೆಗೆ ತುಪ್ಪನ ಗ್ರೀಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬೆಣ್ಣೆ ಬಿಸ್ಕಟನ್ನು Frying panನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಕುಕ್ಕರಲ್ಲಿ ಕೂಡ ಮಾಡ್ಕೋಬೋದು. ಈ ಬಟರ್ ಪೇಪರು ನನಗೆ ಬೆಣ್ಣೆ ಪ್ಯಾಕಲ್ಲಿನೇ ಸಿಕ್ಕಿತ್ತು, ಅದರಲ್ಲಿನೇ ನಾನಿವಾಗ ಬಿಸ್ಕಟನ್ನು ಇಟ್ಕೋತಾ ಇದ್ದೀನಿ. ಸ್ವಲ್ಪ ದೂರ ದೂರನೇ ಇಟ್ಕೋಬೋದು, ಇಲ್ಲಾಂದರೆ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ನಾನಿಲ್ಲಿ Frying panನ್ನು ತಗೊಂಡಿದ್ದೀನಿ, ಅದಕ್ಕೆ ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಸಣ್ಣ ಉಪ್ಪು ಇದ್ದರೂ ಕೂಡ ಅದನ್ನು ಕೂಡ ಹಾಕ್ಬೋದು, ಇಲ್ಲ ಮರಳು ಕೂಡ ಹಾಕ್ಬೋದು. ನಾನಿಲ್ಲಿ ದಪ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನು ಒಂದು 10 ನಿಮಿಷಗಳ ಕಾಲ ಪ್ರೀ ಹೀಟ್ ಮಾಡ್ಕೋಬೇಕಾಗುತ್ತೆ. ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು 10 ನಿಮಿಷಗಳ ಕಾಲ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಇವಾಗ ಅದರ ಮೇಲೆ ಒಂದು ಸ್ಟ್ಯಾಂಡನ್ನು ಇಟ್ಟು ಮಾಡ್ಕೊಂಡಿರುವಂತಹ ಬಿಸ್ಕೆಟ್ ತಟ್ಟೆನ ಇಡ್ತಾಯಿದ್ದೀನಿ. ಇಲ್ಲಾಂದರೆ ಡೈರೆಕ್ಟ್ ಕೂಡ ನೀವು ತಟ್ಟೆ ಹಾಗೆ ಇಟ್ಕೋಬೋದು, ಸ್ಟ್ಯಾಂಡ್ ಇಲ್ಲ ಅಂದರೆ. ಇವಾಗ ಮೇಲೆ ಮುಚ್ಚಳ ಮುಚ್ಚಿ 10ರಿಂದ ಒಂದು 12 ನಿಮಿಷಗಳ ಕಾಲ ಇದನ್ನು ಬೇಕಾಗೋಕ್ಕೆ ಬಿಡಬೇಕು. ಇಲ್ಲಾಂದರೆ ಜಾಸ್ತಿ ಹೊತ್ತು ನೀವು ಬಿಟ್ಟರೆ ಬಿಸ್ಕಟ್ಟು ಸೀದೋಗ್ಬಿಡುತ್ತೆ. ಇವಾಗ ನೋಡ್ಬೋದು ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಿಸ್ಕೆಟು ಬೆಂದೋಗಿದೆ ಅಂತ ಇವಾಗ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಕೆಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಬಿಸ್ಕೆಟು ಬೆಂದಿದೆ. ಇದು ಇವಾಗ ರೆಡಿಯಾಗಿದೆ ಬಿಸ್ಕೆಟು. ಇವಾಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷಗಳ ಕಾಲ ಬಿಡಿ. ಆಮೇಲೆ ಬಿಸ್ಕೆಟ್ ತಿನ್ನೋಕ್ಕೆ ಸಿದ್ಧವಾಗುತ್ತೆ. ಇವಾಗ ನೋಡ್ಬೋದು, ನಾನಿಲ್ಲಿ ಕುಕ್ಕರಲ್ಲಿ ಕೂಡ ಬಿಸ್ಕೆಟನ್ನು ಮಾಡೋಕ್ಕೆ ಇಟ್ಟಿದ್ದೆ. ಒಂದು 5 ಬಿಸ್ಕೆಟ್ ನಾನು ಮಾಡಿರೋದ್ರಿಂದ ಕೆಳಗಡೆ ಉಪ್ಪೇನು ಹಾಕಿಲ್ಲ, ಹಾಗೆ ಡೈರೆಕ್ಟಾಗಿಯೇ ತಟ್ಟೆ ಮೇಲೆ ಇಟ್ಟಿರೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭ ಅಂತ ಮನೆಯಲ್ಲೇ ಬೆಣ್ಣೆ ಬಿಸ್ಕೆಟ್ ಮಾಡಿ ತಿನ್ಬೋದು. ನೀವು ಒಂದ್ಸಲ ಮನೆಯಲ್ಲೇ ಟ್ರೈ ಮಾಡಿ. ಹಾಗೆ ಬೆಣ್ಣೆ ಬಿಸ್ಕೆಟ್ ಮಾಡುವಾಗ ಸ್ವಲ್ಪ ಏನು ಟಿಪ್ಸನ್ನು ಫಾಲೋ ಮಾಡಬೇಕಂದ್ರೆ, ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮಲ್ಲೇ ಇಟ್ಟು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಹಾಗೆ ಇದನ್ನು ಒಂದು 5ರಿಂದ 10 ನಿಮಿಷಗಳ ಕಾಲ ಬಿಟ್ಟರೆ ಸಾಕು, ಇದು ಚೆನ್ನಾಗಿ ಬೆಂದಿರುತ್ತೆ. ಆವಾಗವಾಗ ಇದನ್ನು ಸ್ವಲ್ಪ ಲಿಡ್ಡನ್ನು ತೆಗೆದುಬಿಟ್ಟು ಚೆಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೆಳಗಡೆ ಸೀದೋಗ್ಬಿಟ್ರೆ ಬೆಣ್ಣೆ ಬಿಸ್ಕೆಟ್ ಟೇಸ್ಟು ಹೋಗ್ಬಿಡುತ್ತೆ. 10 ಮಿನಿಟ್ಸ್ ನೀವು ಬೇಯಿಸಿದ್ರೂ ಕೂಡ ಬಿಸ್ಕೆಟ್ ಸ್ವಲ್ಪ ಮೆತ್ತಗೆ ಅನಿಸುತ್ತೆ. ಹಾಗಂತ ನೀವು ಮತ್ತೆ ಇದನ್ನು ಬೇಯಿಸೋಕ್ಕೆ ಹೋಗಬಾರ್ದು. ಅದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಬಿಟ್ಟರೆ ತಾನಾಗೆ ಅದು ಗರಿ ಗರಿಯಾಗಿ ಬರುತ್ತೆ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಬಿಸ್ಕೆಟ್ ಬಂದಿದೆ ಅಂತ. ಇದು ಕುಕ್ಕರಲ್ಲಿ ಮಾಡಿರೋದು. ಮೇಲೆ ನೋಡಿ ಈ ಥರ ಬಂದಿದೆ. ಈ ರೆಸಿಪಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನಲ್ಲೂ ಕ್ಲಿಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.